ಹಾ, ನಮಸ್ಕಾರ.
ಹಾ, ಹೇಳ್ರಿ.
ನಾವು ಇಲೆಕ್ಷನ್ ನಿಂತಿದ್ದೀವಿ. ನಮ್ಮ ಗುರುತು ಹಡಿಬಿಟ್ಟಿ ಚಿಹ್ನೆ. ದಯವಿಟ್ಟು ನಿಮ್ಮ ಮತ ನಮಗೆ ಹಾಕಬೇಕು. ನಿಮ್ಮ ಏನಾದರೂ ಊರಿನ ಸಮಸ್ಯೆ ಇದ್ರೆ ನಮಗೆ ಹೇಳಿ, ನಾವು ತಕ್ಷಣವೇ ಪರಿಹಾರ ಮಾಡುತ್ತೇವೆ.
ಆಯ್ತ್ರಿ, ನಮ್ಮಲ್ಲಿ ಅಂಕೂ ಎರಡು ಸಮಸ್ಯೆ ಅದಾವ್ರಿ.
ಯಾವ ಏನದ ಹೇಳ್ರಿ.
ಒಂದನೇದು ಸರ್ಕಾರಿ ಆಸ್ಪತ್ರೆ ಇಲ್ಲ. ನಮ್ಗೆ ಆರಾಮ್ ತಪ್ಪಪ್ಪ ಅಂದ್ರ 50 ಕಿಲೋಮೀಟರ್ ಗಟ್ಲೆ.
ಹಲೋ, ಹಾ, ಅಲ್ರಿ, ಈ ಹಳ್ಳಿ ಒಳಗ ಸರ್ಕಾರಿ ಆಸ್ಪತ್ರೆ ಇಲ್ಲಂತ ನೀವ್ ಹೆಂಗ್ ಗಪ್ ಕುಂತ್ರಿ? ಈ ತಕ್ಷಣ ಒಂದು ತಿಂಗಳೊಳಗಾಗಿ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಆಗಬೇಕು. ಇಲ್ಲ ಅಂದ್ರೆ ಸತ್ಯಾಗ್ರಹ ಮಾಡುತ್ತೇವೆ ನಾವು. ಆಗತ್ತಿಲ್ಲ? ಹಾ, ಸರ್ಕಾರದಾಗ ಒಂದು ತಿಂಗಳದಾಗ ಕಟ್ಟಿಸ್ಬೇಕು ನೀವು, ಆಯ್ತಾ? ಓಕೆ, ಆಯ್ತು ನೋಡಿ, ಒಂದು ತಿಂಗಳೊಳಗೆ ನಿಮ್ಗೆ ಸರ್ಕಾರಿ ಆಸ್ಪತ್ರೆ ಇಲ್ಲೇ ನೆಲೆಸೋಂಗ್ ಮಾಡ್ತೀವಿ ನಾವು. ಇನ್ನೊಂದು ಹೇಳಿ ಸಮಸ್ಯೆ.
ಇನ್ನೊಂದು ಸಮಸ್ಯೆ ರೀ.
ಎರಡನೇ ಸಮಸ್ಯೆ.
ನಮ್ಮಲ್ಲಿ ನೆಟ್ವರ್ಕ್ ಇಲ್ಲ ಸರ್.
ನಮ್ಮಲ್ಲಿ ಎಲ್ಲಾ ತರದ ಮೊಬೈಲ್ ನೆಟ್ವರ್ಕ್ ಬರ್ತಾ ಇಲ್ಲ.
ಹಲೋ, ಏನ್ರಿ ಇದು ಮೇಲಿಂದ ಮೇಲೆ ಎಷ್ಟು ಸಮಸ್ಯೆ ಇದೆ? ಇಲ್ಲಿ ಈ ಊರಲ್ಲಿ ನೆಟ್ವರ್ಕ್ ಬರ್ತಾ ಇಲ್ಲ ಅಂತೆ.
ನೋಡಿ ಮಗ, ಎಷ್ಟ್ ನಾಟಕ ಮಾಡಕತ್ತ ಇವ.
ಎಲ್ಲರಿಗೂ ನಮಸ್ಕಾರ. ಇದೇ ಮೇ 7ನೇ ತಾರೀಕಿಗೆ ಲೋಕಸಭಾ ಚುನಾವಣೆ ಇದೆ. ದಯವಿಟ್ಟು ಎಲ್ಲರೂ ತಪ್ಪದೆ ಮತದಾನ ಮಾಡಿ.